Bagepalli ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ಪ್ರಾಧ್ಯಾಪಕ ನಯಾಜ್ ಅಹಮದ್ ಅವರು ರಚನೆ ಮಾಡಿರುವ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಪುಸ್ತಕಗಳನ್ನು ಬಿಡುಗಡೆ ಮಾಡಿ ಮಾತನಾಡಿದ ಶಾಸಕ ಎಸ್ಎಂ ಸುಬ್ಬಾರೆಡ್ಡಿ, ಪ್ರಾಧ್ಯಾಪಕ ನಯಾಜ್ ಅವರು ಈ ಭಾಗದ ಗೂಳೂರಿನ ಶ್ರೀ ಜಗದ್ಗುರು ನಿಡುಮಾಮಿಡಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಧರ್ಮಗುರು ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಯವರ ಕುರಿತು ಕಾವಿಯೊಳಗಿನ ಕ್ರಾಂತಿಕಾರ ಹಾಗೂ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿಯವರ ಬಗ್ಗೆ ಕ್ಷಮಿಸಿ ಕಾಮ್ರೇಡ್ ಪುಸ್ತಕಗಳನ್ನು ಬರೆದು ಮುಂದಿನ ಪೀಳಿಗೆಗೆ ನಮ್ಮ ಬರನಾಡಿನಲ್ಲಿಯೂ ಇಂತಹ ಮಹಾನ್ ವ್ಯಕ್ತಿಗಳಿದ್ರು ಅನ್ನೋದನ್ನ ತಿಳಿದುಕೊಳ್ಳಲು ಸಹಕಾರಿಯಾಗಿದೆ. ಸ್ವಾಮೀಜಿಯವರೊಂದಿಗೆ ಒಡನಾಟವಿತ್ತು. ಅವರ ನಿಷ್ಠುರ ಮತ್ತು ರಾಜಿ ಇಲ್ಲದ ಬದುಕು ಅನುಕರಣೀಯ ಹಾಗೂ ಅವರಲ್ಲಿ ಸಮಸಮಾಜಕ್ಕಾಗಿ ತುಡಿತವಿದೆ. ಹಾಗೆಯೇ ಶ್ರೀರಾಮರೆಡ್ಡಿಯವರು ನೇರ ನುಡಿ ಹಾಗೂ ಅಭಿವೃದ್ಧಿ ಪರವಾದ ವ್ಯಕ್ತಿಯಾಗಿದ್ದರು. 2 ಬಾರಿ ಅವರ ವಿರುದ್ಧ ಚುನಾವಣೆ ಎದುರಿಸಿದ್ದೇನೆ. ಯಾವತ್ತೂ ವೈಯಕ್ತಿಕವಾಗಿ ಮಾತನಾಡಿದ್ದಾಗ್ಲಿ ಅಪಪ್ರಚಾರವಾಗ್ಲಿ ಮಾಡಿದವರು ಅಲ್ಲವೇ ಅಲ್ಲ, ಕೇವಲ ಅಭಿವೃದ್ಧಿ ಬಗ್ಗೆ ಮಾತ್ರ ನೇರವಾಗಿ ಮಾತನಾಡ್ತಾ ಇದ್ರು ಅಂತ ಹೇಳಿದ್ರು. ಇನ್ನು ಇದೇ ವೇಳೆ ಅಧ್ಯಾಪಕ ಹಾಗೂ ಲೇಖಕ ನಯಾಜ್ ಅಹಮದ್ ಮಾತನಾಡಿ, ಸ್ವಾಮೀಜಿ ಹಾಗೂ ಮಾಜಿ ಶಾಸಕ ಜಿವಿಎಸ್ ಅವರ ನಡುವೆ ತಳ ಸಮುದಾಯಗಳಿಗೆ ನ್ಯಾಯ ದೊರಕಿಸಲು ತುಡಿತವಿರುವುದು ಸಾಮತಿಯನ್ನ ತೋರುತ್ತದೆ. ಇನ್ನು ಇಬ್ಬರು ಮಹಾನ್ ಚೇತನರು ನನ್ನ ಬದುಕಿನ ಮೇಲೆ ಪ್ರಭಾವ ಬೀರಿದ್ದಾರೆ. ಸ್ವಾಮೀಜಿಯವರು ಐಷಾರಾಮಿ ಜೀವನ ಸಾಗಿಸಲು ಬೇಕಾದ ಸಕಲ ಸವಲತ್ತುಗಳು ಇವೆ, ಬೆಳ್ಳಿ ಮಂಚ ಕಿರೀಟಗಳಿವೆ. ಆದರೆ ಒಂದು ಕ್ಷಣವೂ ಅದರ ಬಗ್ಗೆ ಯೋಚಿಸಿದವರಲ್ಲ. ಈಗಲೂ ಗೂಳೂರು ಮಠಕ್ಕೆ ಬಂದು ಉಳಿದುಕೊಂಡ್ರೆ ಒಂದು ಬಟ್ಟೆ ತುಂಡನ್ನ ಹಾಸಿ ಪಂಚೆ ಹೊದ್ದುಕೊಂಡು ಮಲಗ್ತಾರೆ. ಅಂತಹ ಸರಳ ಬದುಕು ಸಾಗಿಸುವ ಸ್ವಾಮೀಜಿಯವರಿಗೆ ದಲಿತ ದಮನಿತರ ಬಗ್ಗೆ ಅಪಾರ ಪ್ರೀತಿ ಇದೆ. ಅವರ ಶ್ರೇಯಸ್ಸೇ ಸ್ವಾಮೀಜಿಯವರ ಕಳಕಳಿ. ಹಾಗೆಯೇ ಜಿವಿಎಸ್ ಕೊನೆಯುಸಿರಿನವರೆಗೆ ಈ ಭಾಗದ ಅಭಿವೃದ್ಧಿಯ ಬಗ್ಗೆಯೇ ಯೋಚನೆ ಇತ್ತು ಅಂತ ತಿಳಿಸಿದ್ರು. ಇನ್ನು ಈ ವೇಳೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೋಡಿ ರಂಗಪ್ಪ, ತಾಲೂಕು ಅಧ್ಯಕ್ಷ ಡಿಎನ್ ಕೃಷ್ಣಾರೆಡ್ಡಿ, ವಕೀಲರ ಸಂಘದ ಅಧ್ಯಕ್ಷ ನಂಜುಂಡಪ್ಪ, ಹಿರಿಯ ವಕೀಲ ಎಜೆ ಸುಧಾಕರ್, ಪುರಸಭೆಯ ಅಧ್ಯಕ್ಷ ಶ್ರೀನಿವಾಸ್ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು.
ನಮ್ಮ ಸ್ವಾಮೀಜಿ ನಿಡುಮಾಮಿಡಿ ಸ್ವಾಮೀಜಿಗಳ ಬಗ್ಗೆ ಎರಡು ಕೃತಿಗಳನ್ನು ಬರೆದಿದ್ದಾರೆ. ಬಿಡುಗಡೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗಿಯಾಗಿರುವಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಮಾತನಾಡ್ತಾ ಇರ್ತೀವಿ. ಒಬ್ಬ ವ್ಯಕ್ತಿ ಬದುಕಿದ್ದಾಗ ಮಾಡಿದಂಥ ಕಾರ್ಯಗಳು ಅವರು ವಿಧಿವಶರಾದ ನಂತರ ಚಾಲನೆಯಲ್ಲಿರುತ್ತೆ ಅಂದರೆ ಅದಕ್ಕೆ ಉದಾಹರಣೆ ಅಂತ ನಾನಂತೂ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಒಬ್ಬ ನೇರ ನುಡಿ, ನೇರವಾಗಿ ಮಾತನಾಡ್ತಾ ಇದ್ರು, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತನಾಡ್ತಾ ಇದ್ರು. ಒಂದು ಯಾವ್ದಾದ್ರು ಮಾತು ಮಾತನಾಡ್ಬೇಕಂದ್ರೆ ಆಲೋಚನೆ ಮಾಡಿ ಮಾತನಾಡ್ತಾ ಇದ್ರು. ಈ ಕ್ಷೇತ್ರದ ಬಡಬಗ್ಗರ ಬಗ್ಗೆ ಹಗಲು ಯೋಚನೆ ಮಾಡ್ತಾ ಇದ್ರು. ಅಂಥವ್ರು ಪಾಪ ಕೊನೆ ಕಾಲದಲ್ಲಿ ಕಷ್ಟದ ದಿನಗಳು ನಯಾಜ್ ಮಾತನಾಡಿದ್ರೆ ನಮಗೆ ಬೇಸರ ಆಗುತ್ತೆ ನಿಜವಾಗ್ಲೂ.
ಆ ಥರ ಬದುಕಿದ್ದು ನಿಜವಾಗ್ಲೂ. ಅದಕ್ಕೆ ಕ್ಷಮಿಸಿ ಕಾಮ್ರೇಡ್ ಅಂದ್ರೆ ಎಲ್ಲ ಒಂದೋ ಎರಡು ತಪ್ಪುಗಳ ಕ್ಷಮಿಸಿ ಅಂತ ನಯಾಜ್ ಹೇಳ್ತಾ ಇದ್ದೀನಿ. ನಾನು ಮದುವೆ ಮಾಡ್ಕೊಳ್ಳಲ್ಲ, ಈ ಥರ ಆಯ್ತು. ಎಲ್ಲ ವಿಚಾರಗಳು ಹೇಳಿದ್ರೆ ಮತ್ತೆ ನಾನು ಅದನ್ನು ರಿಪೀಟ್ ಮಾಡಕ್ಕೆ ಹೋಗಲ್ಲ. ನನಗಂತೂ ನಾನು ಈ ನಯಾಜು ಕೃಷ್ಣಾರೆಡ್ಡಿ ಮೊದಲಿಂದ ಈ ರಾಜಕೀಯ ಬರಕ್ಕೆ, ಸಮಾಜ ಸೇವೆ ಮಾಡಕ್ಕೆ ಮೊದಲಿಂದ ಫ್ರೆಂಡ್ಸು. Bangalore ಇಗೆ ಬರ್ತಾ ಇದ್ರು, ಏನಾದರೂ ಕಾರ್ಯಕ್ರಮ ಮಾಡೋ ಬಗ್ಗೆ ಚರ್ಚೆ ಮಾಡಕ್ಕೆ, ಇಲ್ಲ ಅಂದ್ರೆ ಚುನಾವಣಾ ಸಮಯದಲ್ಲಿ. ಇವತ್ತು ಶನಿವಾರ ವೆಂಕಟರಾಮ ಸ್ವಾಮಿ ದಿನ. ಸತ್ಯ ಹೇಳ್ತೀನಿ, ಇವತ್ತು ವೇದಿಕೆಯಿಂದ ನಾನು ಇಬ್ಬರಿಗೂ ಹೇಳಿದ್ದೀನಿ, ನಾನೇನಾದ್ರೂ ಸೋತ ಶ್ರೀರಾಮ್ ರೆಡ್ಡಿ ಆದ್ರೆ ನನಗೆ ಸಂತೋಷ ಅಂತ ಹೇಳಿದ್ರು. ಕೇಳಿ ಕೇಳಿ ಇವರ ಸಾಕು.